Doctor CN Manjunath ಅವರ ಪತ್ನಿ ಟೆಂಪಲ್ ರನ್ ಶುರು ಮಾಡಿದ್ದಾರೆ. ಪ್ರಮುಖವಾಗಿ ಚುನಾವಣಾ ಅಖಾಡ ಒಂದು ಕಡೆಯಲ್ಲಿ ರಂಗೇರ್ತಾ ಇದೆ. ಡಾಕ್ಟರ್ ಪರ ಪತ್ನಿ ಅನಸೂಯ ಟೆಂಪಲ್ ರನ್ ಶುರು ಮಾಡಿಕೊಂಡಿದ್ದಾರೆ. ಆನೇಕಲ್ನ ಶನಿ ಮಹಾತ್ಮ ದೇವಾಲಯಕ್ಕೆ ವಿಸಿಟ್ ಕೊಟ್ಟರು. ಡಾಕ್ಟರ್ CN Manjunath ಪರ ಪತ್ನಿಯ ಅನಸೂಯ ಓಡಾಟವನ್ನು ನಡೆಸ್ತಾ ಇದ್ದಾರೆ. ಅನಸೂಯರನ್ನ ಬಿಜೆಪಿ ಕಾರ್ಯಕರ್ತರು ಸ್ವಾಗತಿಸಿದ್ದಾರೆ. dr manjunath ಹಾಗೆಯೇ ನನಗೆ ರಾಜಕೀಯ ಇಷ್ಟ ಇರಲಿಲ್ಲ, ಅಮಿತ್ ಶಾ ಮತ್ತು ಕುಮಾರಣ್ಣ ಒತ್ತಾಸೆಯಿಂದ ನಾವು ಸ್ಪರ್ಧೆಯನ್ನು ಮಾಡುವಂತಾಯಿತು. ಕಳೆದ ಬಾರಿ ಕಾಂಗ್ರೆಸ್ ಗೆದ್ದಿದ್ದು ಜೆಡಿಎಸ್ ಸಹಾಯದಿಂದ. ಆನೇಕಲ್ನಲ್ಲಿ DK ಬ್ರದರ್ಸ್ಗೆ ಅನಸೂಯಮ್ಮ ಟಾಂಗ್ ಕೊಟ್ಟಿದ್ದಾರೆ. ಡಾಕ್ಟರ್ ಆಗಿ ಮಂಜುನಾಥ್ ಗಮನ ಸೆಳೆದಿದ್ದಾರೆ. ಕಳೆದ ಬಾರಿ ಕಾಂಗ್ರೆಸ್ ಗೆದ್ದಿದ್ದು ಜೆಡಿಎಸ್ನ ಸಹಾಯದಿಂದ, ಅದನ್ನು ಮರಿಬಾರದು ಅಂತೇಳಿ DK ಬ್ರದರ್ಸ್ಗೆ ಟಾಂಗ್ ಕೊಟ್ಟಿದ್ದಾರೆ. ಆನೇಕಲ್ನಲ್ಲಿ ಅನಸೂಯಮ್ಮ ಟಾಂಗ್ ಕೊಟ್ಟಿರುವಂಥದ್ದು. ಪತಿಯ ಪರವಾಗಿ ಟೆಂಪಲ್ ರನ್, ದೇವರಿಗೆ ವಿಶೇಷ ಪೂಜೆ, ಪ್ರಾರ್ಥನೆ. ಈ ಬಾರಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಿಂದ ಡಾಕ್ಟರ್ CN Manjunath ಅವರು ಗೆದ್ದು ಬರಲಿ ಅಂತೇಳಿ ಅವರ ಪತ್ನಿ ಅನಸೂಯ ದೇವರ ಬಳಿ ಪ್ರಾರ್ಥನೆಯನ್ನು ಮಾಡಿಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಒಂದಷ್ಟು ರಾಜಕೀಯ ವಿದ್ಯಮಾನಗಳ ಕುರಿತಂತೆಯೂ ಕೂಡ ಮಾತನಾಡಿದ್ದಾರೆ. 2019ರ ಲೋಕಸಭೆ ಚುನಾವಣೆಯ ವಿಚಾರವಾಗಿ ಅವರು ಮಾತನಾಡಿ, ಕಳೆದ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಬೆಂಗಳೂರು ಗ್ರಾಮಾಂತರದಲ್ಲಿ DK Suresh ಅವರು ಗೆಲ್ಲಬೇಕು ಅಂತ ಹೇಳಿದರೆ ಅದಕ್ಕೆ ಜೆಡಿಎಸ್ನ ಸಹಾಯ ಇತ್ತು, ಜೆಡಿಎಸ್ನ ಮತಗಳಿಂದಲೇ ಅವರು ಗೆಲುವನ್ನು ಸಾಧಿಸಿದ್ರು ಎನ್ನುವಂಥ ಹೇಳಿಕೆಯನ್ನ ಅನಸೂಯ ಅವರು ಕೊಟ್ಟಿದ್ದಾರೆ.
ಮನಸ್ಸಿನಂತೆ ನಾವೆಲ್ಲ ಒಪ್ಪಿದೀವಿ. ಈಗ ಅವರಿಬ್ಬರು ಇವ್ರು ನಿಲ್ಲಿಸಲೇಬೇಕು ಇಲ್ಲಿ ಅಂತ ಹೇಳಿ ಪಣ ತೊಟ್ಟು ನಿಲ್ಲಿಸ್ದಂಗಿದೆ. ನಾವಿಬ್ರು ಒಪ್ಪಿರಲಿಲ್ಲ, ಅವರಿಬ್ಬರು ಸೇರಿಸೇ ಒಪ್ಪಿಸಿದ್ದಾರೆ. ಈಗ ನಾನು ಅದನ್ನ ಮನಸ್ಸಲ್ಲಿ ಇಟ್ಕೊಂಡಿಲ್ಲ. ಈಗ ಡಾಕ್ಟ್ರಿಗೆ ಒಂದು ಒಳ್ಳೆ ರೀತಿಲಿ ಜಯ ಸಿಗಬೇಕು ಅಂತ ಅನ್ನೋದು ನನ್ನ ಮನಸ್ಸಿನ ಭಾವನೆ ಇದೆ. ಮುಂಚೆ ಹೇಗಿತ್ತಪ್ಪ ಅಂದ್ರೆ, ಅವರು ಜಯದೇವದಲ್ಲಿ ನಿರ್ದೇಶಕರಾಗಿ ಕೂತಿದ್ದಾಗ ಜನರು ಬಂದು ಅವರನ್ನ ಭೇಟಿ ಮಾಡಿ ಅವ್ರ ಸಮಸ್ಯೆಗಳನ್ನ ಕೇಳಿ ಒಂದು ಪರಿಹಾರ ತಗೊಂಡು ಹೋಗ್ತಿದ್ರು. ಆದ್ರೆ ಈಗ ಅದು ಬದಲಾವಣೆ ಆಗಿದೆ. ಜನರ ಹತ್ರನೇ ಡಾಕ್ಟರ್ ಹೋಗ್ತಿದ್ದಾರೆ. ಅವರಿಗೆ ಏನು ಬೇಕು ಆ ಸಮಸ್ಯೆಗೆ ಪರಿಹಾರ ಕೊಡಕ್ಕೆ ಹತ್ರಕ್ಕೆ ಬರ್ತಿದ್ದಾರೆ. ಇಷ್ಟು ದಿವಸ ಜನ ಅಲ್ಲಿಗೆ ಹೋದ್ರು, ಆದ್ರೆ ಈಗ ದೈವಿಚ್ಛೆ ಜನದ ಹತ್ರಕ್ಕೆ ಡಾಕ್ಟರ್ ಹೋಗಿ ಮಾಡಿದೆ.
ಮೇಡಮ್, ಜನರ ನಿರೀಕ್ಷೆ ಡಾಕ್ಟರ್ ಬಗ್ಗೆ ಸಾಕಷ್ಟಿದೆ.
ನೀವು ಸಾಕಷ್ಟು ಕಡೆ ಓಡಾಟ ಮಾಡಿದ್ದೀರಿ.
ಮತ್ತೆ ನೀವು ಹೋಗ್ತಿದ್ದೀರಾ, ಯಾವ ರೀತಿ ಇದೆ?
ಮತದಾರರ ಒಂದು ಒಲವು ಯಾವ ರೀತಿ ಇದೆ?
ನಾನು ಇವತ್ತಷ್ಟೇ ಬಂದಿದ್ದೀನಿ, ದಯವಿಟ್ಟು ಕ್ಷಮಿಸಿ. ಅದು ನಿಮಗೆ ಹೆಚ್ಚಿನ ರೀತಿಲಿ ಗೊತ್ತಿರುತ್ತೆ ಅನ್ಸತ್ತೆ. ಆದರೆ ಡಾಕ್ಟ್ರಾಗಿ ತುಂಬಾ ಜನದ ಮನಸ್ಸಿನಲ್ಲಿ ಅವರಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51.
GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.